ಶ್ರೀ ಮಡಿವಾಳ ಮಾಚಿದೇವ ಜಯಂತಿ ಆಚರಣೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಬಸವಭವನದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯತ್, ನಗರಸಭೆ ಹಾಗೂ ತಾಲೂಕು ಮಡಿವಾಳ ಮಾಚಿದೇವ ಕ್ಷೇಮಾಭಿವೃದ್ಧಿ ಸಂಘ ಜಮಖಂಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ಜಮಖಂಡಿ ನಗರದ ವಿವಿಧ ಸರ್ಕಲ್ಗಳಲ್ಲಿ ಶ್ರೀ ಮಡಿವಾಳ ಮಾಚಿದೇವರ ಭಾವಚಿತ್ರ ಮೆರವಣಿಗೆಯನ್ನು ಮಾಡಿ ನಗರದ ಬಸವಭವನದಲ್ಲಿ ಜಯಂತಿ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮಕ್ಕೆ ನಾಡಗೀತೆ ಮತ್ತು ಪ್ರಾರ್ಥನೆಯ ಮೂಲಕ ಚಾಲನೆ ನೀಡಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀ ಶಬ್ರ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ಮುತ್ತಿನಕಂತಿ ಹಿರೇಮಠ, ಜಮಖಂಡಿ ಇದ್ದರು. ನಂತರ ಶ್ರೀ ಮಡಿವಾಳ ಮಾಚಿದೇವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಸಸಿಗೆ ನೀರುಣಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಬಿ ಸತೀಶ್ ಕುಮಾರ್, ಗ್ರೇಡ್ 2 ತಹಶೀಲ್ದಾರ ಹಾಗೂ ಅಧ್ಯಕ್ಷರು, ಜಯಂತಿ ಉತ್ಸವ ಸಮಿತಿ ಜಮಖಂಡಿ ಮಾತನಾಡಿದರು. ನಂತರ ಅತಿಥಿ ಉಪನ್ಯಾಸಕಿಯರಾದ ಶರಣೆ ಪ್ರಮೀಳಾ ತಾಯಿ, ಸುವರ್ಣ ಜಮಖಂಡಿ ಕಡಪಟ್ಟಿ ಇವರು ಮಾತನಾಡಿದರು. ನಂತರ ಸನ್ಮಾನ ಕಾರ್ಯಕ್ರಮ ಜರುಗಿತು. ನಂತರ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಶ್ರೀ ಶ್ರೀಬ್ರ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯರು ಆಶೀರ್ವಚನ ನೀಡಿದರು.
ದವರು ಮಾಡ್ತಕ್ಕಂತಹ ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಕ್ಕಂತಹ ಸಮಾಜನೂ ಕೂಡ ಮಡಿವಾಳ ಸಮಾಜ ಅಂತ ನಾನು ಹೇಳಿಕೆ ಬಯಸ್ತೇನೆ. ವಿಶೇಷವಾಗಿ ಮಡಿವಾಳ ಅನ್ನುವಂತಹ ಒಂದು ಸಮಾಜ, ಮಡಿ ಅಂತಕ್ಕಂಥದ್ದು ನಾವೆಷ್ಟು ಅದರ ಆದ್ಯತೆಯನ್ನು ಕೊಡ್ತೀವಿ. ವೀರಶೈವ ಲಿಂಗಾಯತ ಧರ್ಮ ಅಂತಕ್ಕದ್ದು ಕೂಡ ಒಂದು ಹೆಮ್ಮರವಾದಂತಹ ಒಂದು ಧರ್ಮ ಇದು. ಈ ಲಿಂಗಾಯತ ಧರ್ಮ ಒಂದು ಮರ, ಅದರಲ್ಲಿ ಈ ರೊಂಬೆ ಕೊಂಬೆಗಳು ಹೆಂಗೆ ಒಂದು ಆಲದ ಮರಕ್ಕೆ ರೊಂಬೆ ಕೊಂಬೆಗಳು ಇರ್ತಾವಲ್ಲ, ಹಂಗ ಈ ಸಮಾಜನೂ ಕೂಡ ಎಷ್ಟು ಆಳವಾಗಿ ಇದೆ ಅಂತಂದರೆ, ಒಂದು ಮರಕ್ಕೆ ಬೇರು ಎಷ್ಟು ಮುಖ್ಯನೋ ಹಂಗ ವೀರಶೈವ ಲಿಂಗಾಯತ ಧರ್ಮಕ್ಕೂ ಮಡಿವಾಳ ಸಮಾಜ ಅಂತಕ್ಕದ್ದು ಕೂಡ ಒಂದು ಬೇರು ಅನ್ನುವಂತಹ ಒಂದು ಮಾತನ್ನು ಕೂಡ ಇಲ್ಲಿ ನಾನು ಹೇಳಿಕೆ ಬಯಸ್ತೇನೆ. ಯಾಕಂತಂದರೆ ಇವತ್ತು ಮಡಿವಾಳ ಸಮಾಜದ ಬಗ್ಗೆ ಇರಬಹುದು, ಅನೇಕ ಶರಣರ ವಚನಗಳನ್ನು ನಾವು ಇವತ್ತು ನೋಡಲಿಕ್ಕೆ ನಮಗೆ ಏನಾದರೂ ಸಿಗುತ್ತದೆ ಅಂತಂದರೆ ಅದಕ್ಕೆ ಮಡಿವಾಳ ಮಾಚಿದೇವನೇ ಕಾರಣ ಅಂತಕ್ಕದ್ದು ಕೂಡ ಅಷ್ಟೇ ಬಹಳಷ್ಟು ಮುಖ್ಯವಾದಂಥದ್ದು. ಅವರು ಕಾಪಾಡಿಕೊಂಡು ಬಂದರು ಅಂತ ಹೇಳಿ, ಯಾಕಂದರೆ ಅದರ ಜವಾಬ್ದಾರಿಯನ್ನು ಯಾರು ವಹಿಸಿಕೊಂಡಿದ್ರು ಅಂತಂದರೆ ಮಾಚಿದೇವ ವಹಿಸಿಕೊಂಡಿದ್ದ. ಅವರು ವಹಿಸಿಕೊಂಡು ಇದ್ರು ಅಂತ ಹೇಳಿನೇ ಇವತ್ತು ನಾವು ಈ ಎಲ್ಲ ವಚನಗಳನ್ನು ನಾವು ಕೇಳಲಿಕ್ಕೆ, ನೋಡಲಿಕ್ಕೆ, ನಡಿಲಿಕ್ಕೆ ಸಾಧ್ಯ ಇದೆ ಅನ್ನುವಂತಹ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. 12ನೇ ಶತಮಾನ ಅಂತಂದರೆ ಅದು ಬಹಳ ಎಲ್ಲ ಶತಮಾನಗಳಲ್ಲಿ ಬಹಳಷ್ಟು ನೆನಪು ಇಟ್ಟುಕೊಳ್ಳುವಂಥ ಒಂದು ಶತಮಾನ. ಯಾಕಂದರೆ ಒಂದೊಂದು ಶತಮಾನಗಳಲ್ಲಿ ಈ ವರ್ಣಭೇದ, ಜಾತಿ ಭೇದಗಳನ್ನು ನೋಡ್ತಾ ಬಂದಿದ್ದೀವಿ. ಮೇಲು ಕೀಳು ಅಂತಕ್ಕದ್ದು ಕೂಡ ನಾವು ಕೇಳ್ತಾ ಬಂದಿದ್ದೀವಿ. ಆದರೆ 12ನೇ ಶತಮಾನದಲ್ಲಿ ಏನಾಯಿತು ಅಂತಂದರೆ ಅದರ ಪರಿವರ್ತನೆ ಆಯಿತು ಅಂತ. ಹೆಂಗೆ ಒಂದು ಜಗತ್ತು ಒಂದು ಪ್ರಳಯ ಆದಮೇಲೆ ಒಂದು ಯುಗ ಹುಟ್ಟುತ್ತೋ, ಹಂಗೆ 12ನೇ ಶತಮಾನದಲ್ಲಿ ಒಂದು ಪ್ರಳಯ, ಅಂತಹ ಪ್ರಳಯ ಅಂತಂದ್ರೆ ಶರಣರ ಕ್ರಾಂತಿಯ ಪ್ರಳಯ. ಪ್ರಳಯ ಆಗಿ ಆ ಕೀಳು ಮೇಲು ಎನ್ನುವಂತಕ್ಕಂತಹ ಎಲ್ಲ ಹೋಗಿ ಮಾನವರು ನಾವು ಎಲ್ಲರೂ ಒಂದೇ ಅಂತಕ್ಕಂತಹ ಒಂದು ಮನೋಭಾವನೆ ಬೆಳೆಸಿದಂಥ ಒಂದು ಶತಮಾನ ಅದು.
ಮಾಡಿ ನಿನ್ನ ಒಂದು ಈ ಪಾಪ ಇದು ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಅಂತ ಹೇಳಿದಾಗ ಅವಾಗ ಮಾಚಿ ತಂದೆಯವರು ಆಗಲಿ ಅಂತ ಹೇಳಿ ಆ ಪರಮೇಶ್ವರನಿಗೆ ಮಾತು ಕೊಟ್ಟು ಆ ಪ್ರಕಾರ ಮಡಿವಾಳ ಸಮಾಜದ ಪರ್ವತಯ್ಯನವರ ಉದರದಿಂದ ಜನಿಸಿ ಬರ್ತಾ ಇದ್ದಾರೆ. ಅದಕ್ಕೆ ಮಡಿವಾಳರಂತ ಸಾಮಾನ್ಯ ವ್ಯಕ್ತಿಗಳು ಅಂತ ತಿಳ್ಕೊಬೇಡ್ರಿ. ಭಾಳ ಕೀಳಾಗಿ ನೋಡಿ, ಯಾರು ನಾವಂತೂ ಕೀಳಾಗಿ ನೋಡಂಗಿಲ್ಲ, ನಾವೆಲ್ಲರಿಗೂ ಅದು ಪ್ರೀತಿಯಿಂದನೇ ನೋಡ್ತೀವಿ. ಆದ್ರೆ ಯಾಕೆ ಹಿಂಗೆ ಹೇಳ್ಬೇಕಂದ್ರೆ ಅದಕ್ಕೆ ಇನ್ನೊಂದು ವಚನ ಹೇಳ್ತಾರೆ ನೋಡ್ರಿ. ಕಾಶಿ ಕಮ್ಮಾರನಾದ ಬೀಸಿ ಮಡಿವಾಳನಾದ ಹಾಸನಿಕ್ಕಿ ಸಾಲಿಗನಾದ ವೇದವನೋದಿ ಹಾರುವನಾದ ಅಂತ ಹೇಳ್ತಾರೆ. ಅಂದ್ರೆ ಎಲ್ಲರೂ ಒಂದೊಂದು ಕಾಯಕ ಮಾಡಿದಕ್ಕೆ ಅವ್ರ ಹೆಸರು ಬರ್ತೈತಿ. ಈಗ ಉದಾಹರಣೆ, ಒಬ್ರು ಸ್ವಾಮಿಗಳು ಅದಾರ ಎತ್ತಿಟ್ಕೋರಿ, ಅವ್ರು ಬಡಿತನ ಮಾಡ್ತಿದ್ರೆ ಏನಂತೀರಿ ನೀವು? ಸ್ವಾಮಿಗಳು ಸ್ವಾಮಿಗಳು ಅಂತಿರ್ತೀರಿ ಮೊದ್ಲ. ಅವ್ರು ಬಡಿತನ ಉದ್ಯೋಗ ಮಾಡೋದ್ರಿಂದ ಬಡಿಗೆ ಹಾಕಿರ ನಾವು ಹಿಂಗ ಹಂಗ ಒಬ್ಬೊಬ್ರು ಮಾಡುವ ಕಾಯಕದ ಮೇಲೆ ಅವ್ರ ಹೆಸರು ಬರ್ತಾವ. ಅದಕ್ಕೆ ನಾವೇನ್ ಹೇಳ್ಬೇಕಪ್ಪ ಇಲ್ಲ ಅಂತಂದ್ರೆ ಅವ್ರು ಮಾಡುವ ಕಾಯಕದ ಮೇಲೆ ಅವ್ರ ಹೆಸರು ಬಂದೈತಿ. ಮತ್ತೆ ನೀವು ಗಮನಿಸಿರ್ಬೇಕು, ಮಡಿವಾಳ ಮಾಚಿ ತಂದೆಯವರ ಅವರ ಸ್ವಭಾವ, ಅವ್ರ ವೇಷಭೂಷಣ ಹೆಂಗಿರ್ತೈತಪ್ಪ ಅಂತಂದ್ರೆ ಆ ವೀರಭದ್ರವರ ಅವತಾರ ಗತನ ಅದ ಇದ್ರು ಅವರು. ಯಾಕಂದ್ರೆ ಕೈಯ ಕತ್ತಿ ಒರೆ ಒಳಗೆ ಯಾವತ್ತೂ ಕತ್ತಿ ಇರುವುದು ಅವರಿಗೆ. ಒಂದು ವೀರ ಗಂಟೆಯನ್ನ ಬಾರಿಸ್ಕೋತ ಅವ್ರು ಹೊರಗೆ ಹೊಂಟ ಮಡಿ ಶರಣರ ಬಟ್ಟೆಗಳನ್ನ ಮಡಿ ಮಾಡಿ ವಾಪಸ್ ಅವ್ರ ಅರಮನೆಗೆ ಒಯ್ಬೇಕಾದ್ರೆ ಯಾರು ಮುಟ್ಟಬಾರ್ದು ಅವ್ರನ್ನ, ಹಂಗೆ ಮಡಿಲೇ ಒಯ್ತಿದ್ರು. ಅವಾಗ ಕೈಯಾಗ ಒಂದು ವೀರಗಂಟೆಯನ್ನ ಬಾರಿಸ್ಕೋತ ಅವ್ರು ಹೋಗ್ತಾ ಇದ್ರು. ಹೋಗ್ತಿರ್ಬೇಕಾದ್ರೆ ದಾರ್ಯಾಗ ಒಮ್ಮೆ ಏನಾಕತ್ತಂದ್ರ ಬಿಜ್ಜಳನ ಸೈನಿಕರು ಅವ್ರಿಗೆ ಅಡ್ಡಿಪಡಿಸ್ತಾರ. ಅಡ್ಡಿಪಡಿಸಿದ ಕೂಡಲೇ ಅವಾಗ ತನ್ನ ಒರೆಯಲ್ಲಿದ್ದಂಥ ಕತ್ತಿ ತಗೊಂಡು ಅವರಿಗೆ ಜಳಪಿಸಿದ ಕೂಡಲೇ ಆ ನಾಲ್ಕು ಜನ ಅಲ್ಲೇ ಸತ್ತು ಬೀಳ್ತಾರ. ಅವನ ಆನಿ ತಗೊಂಡ್ ಬಂದಿರ್ತಾರ ಅವ್ರು ತುಳಿಸ್ಬೇಕಂತ, ಆನಿಯೂ ಸಾಯ್ತೈತಿ. ಅವಾಗ ಬಿಜ್ಜಳ ರಾಜ ಸ್ವತಃ ಅವನೇ ಬಂದು ಕ್ಷಮಾಪಣೆ ಕೇಳ್ತಾನ್ರಿ. ಯಾರಿಗೆ? ಮಾಚಿ ತಂದೆಯವರಿಗೆ. ಕ್ಷಮಾಪಣೆ ಕೇಳಿದ ಕೂಡಲೇ ಅವಾಗ ಬಿಜ್ಜಳ ರಾಜ ಏನ್ ಹೇಳ್ತಾರಪ್ಪ ಅಂತಂದ್ರೆ, ಅದು ಇವರು ಮತ್ತವ್ರೆಲ್ಲರನ್ನು ನಾಲ್ಕು ಮಂದಿನ ಬದುಕಿಸ್ತಾರ. ಅಂಥ ಶಕ್ತಿ, ಪ್ರತಿ ಸೃಷ್ಟಿ ಮಾಡುವಂಥ ಶಕ್ತಿ ಆ ಶರಣರಿಗಿತ್ತು ಅವಾಗ. ಅಂಥ ಶರಣರು ಮುಂದೆ ಅವ್ರು ಹೇಳ್ತಾರೆ ಒಂದು ಮಾತಿನಲ್ಲಿ, ಶರಣ ಮುನಿಯುವುದು ವಸ್ತ್ರಕ್ಕಲ್ಲ ಮಲಿನಕ್ಕೆ ಅಂತ ಹೇಳ್ತಾರ ಅವರು. ಈಗ ನೀವು ಬಟ್ಟೆ ತೊಳಿತಿರ್ತೀರಿ, ನೋಡ್ಬೇಕು, ಅವ್ರು ನಾಲ್ಕೈದು ಜೋಡಿ ಜೋಡಿಸಿಡೋದು ಈಗ ಒಗಿಬೇಕಾದ್ರೆ ಏನು ಬಟ್ಟೆ ಹರಿದು ಹೋಗತ್ತೆ ಅನ್ಬೇಕು. ಆ ಪ್ರಕಾರ ನಿಮಗೆ ಇರ್ತಾವ. ಆದ್ರೆ ಯಾಕಂದ್ರೆ ಹಂಗೆ ಆಕತ್ತಪ್ಪ ಅಂತಂದ್ರೆ ಅದ್ರ ಒಳಗಿನ ಹೊಲಸೆಲ್ಲ ಹೋಗ್ಬೇಕಂತ ನಿಮ್ಮ ತಲೆಯಾಗಿರ್ತೈತಿ.